ಒಂದು ದೇಶ ವಿದೇಶದಿಂದ ಗೌರವವನ್ನು ಸಿಗಬೇಕಾದ್ರೆ ಆ ದೇಶದ ನೀವು ಆಯ್ಕೆ ಮಾಡುವಂತಹ ರಾಜಕಾರಣಿಗಳು ಬಹಳ ಮುಖ್ಯ. ಈಗ ನಮ್ಮ ದೇಶದ ಒಂದು ಬಲಿಯಾಗಬಾರ್ದು. ಮತದಾನ ಕೇಂದ್ರ ಹೇಗಿರ್ತದೆ, ನಾವು ಓಟು ಹಾಕಬೇಕಾದ್ರೆ ಪಾಲಿಸಬೇಕಾದ ನಿಯಮಗಳು ಯಾವುವು, ಇದೆಲ್ಲವನ್ನ ಈ ಹಂತದಲ್ಲಿ ತಿಳ್ಕೊಳ್ಬೇಕು ಅನ್ನುವಂಥ ಉದ್ದೇಶದಿಂದ ಶಾಲಾ ಮತದಾನವನ್ನು ಇವತ್ತು ಎಲೆಕ್ಷನ್ ಈ ರೀತಿ ಎಲೆಕ್ಷನ್ ಅನ್ನು ಮಾಡ್ತಾ ಇದ್ರು. ಆಗಿನ ಒಂದು ಸರ್ಕಾರ, ವಿದ್ಯಾರ್ಥಿ ಸರ್ಕಾರ ಯಾವ ರೀತಿ ವಿರೋಧ ಪಕ್ಷದ ನಾಯಕ ಎಷ್ಟು ಚುರುಕಿತ್ತು ಅಂತ ಹೇಳಿದ್ರೆ, ದಾರಿ ಮೇಲೆ ಹೋಗುವಾಗ ಯಾವ ವಿದ್ಯಾರ್ಥಿ ಬಲಭಾಗದಲ್ಲಿ ಹೋಗಿದ್ರೆ ಅವನು ಯಾವ ದಿನ ಹೋಗಿ. ವಿದ್ಯಾರ್ಥಿಗಳೇ, ಎಲೆಕ್ಷನ್ ಆಗುವ ಮುಂದೆ 18 ವರ್ಷ ಮೇಲೆ ಯಾವ ರೀತಿ ಎಲೆಕ್ಷನ್ ಆಗ್ತದೆ, ಅದೇ ರೀತಿ ಒಬ್ಬ ಪೊಲೀಸ್ ಇರ್ತಾನೆ, ಅವನ ಕರ್ತವ್ಯ ಏನು? ಇದಿಷ್ಟು ಕ್ರಮಗಳು. ಕೊನೆಗೆ ಲಾಸ್ಟಿಗೆ ಎಲ್ಲ ಆದ ನಂತರ ಓಟು ಅಂತ. ಇದೆಲ್ಲದಕ್ಕಿಂತ ಮೊದಲು ಇಲ್ಲಿ ಇವತ್ತು ಆಯ್ಕೆಯಾಗುವಂಥ
ನಿಮ್ಮೆಲ್ಲರ ಮತವನ್ನು ನನಗೆ ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಒಂದು ವೇಳೆ ನಾನು ಆಯ್ಕೆಯಾದರೆ ನನ್ನ ಹಿಂದಿನ ಅಕ್ಕಂದಿರು ಮಾಡಿದ ಒಳ್ಳೆಯ ಕೆಲಸವನ್ನು ಮುಂದುವರಿಸಿಕೊಂಡು ನಿಮ್ಮೆಲ್ಲರ ಶ್ರೇಯೋಭಿವೃದ್ಧಿಗಾಗಿ.
ಒಂದು ವೇಳೆ ನಾನು ಈ ಎಲೆಕ್ಷನ್ನಲ್ಲಿ ಗೆದ್ದರೆ ನಮ್ಮ ಶಾಲೆಯ ಅಭಿವೃದ್ಧಿ ಹಾಗೂ ಶಿಸ್ತಿನ ಮೇಲೆ ಗಮನವಿಟ್ಟು ನಿಮ್ಮೆಲ್ಲರ ಆಶೆಯನ್ನು ಈಡೇರಿಸುತ್ತೇನೆಂದು ಈ ಮೂಲಕ.
ನಾನಿದ್ದದ್ದು ಶಾಲೆ ಶಿಸ್ತು ಕಾಪಾಡು ಮತ್ತು ಮರ್ಯಾದೆ ಕಾಪಾಡೋಕೆ. ಹಾಲು ಜಾಸ್ತಿ ಹಾಕಿ ಸ್ವಲ್ಪ ಹಾಕಿ ಅಂತ ಹೇಳುತ್ತಿಲ್ಲ. ನಾನು ಹಾಲು ಜಾಸ್ತಿ ಹಾಕುದಿಲ್ಲ, ಕಮ್ಮಿ ಹಾಕುದಿಲ್ಲ, ಹಾಕೋರು ಹಾಕ್ತಾರೆ. ಕೆಲವ್ರು ಹೇಳ್ತಾರೆ ಕ್ಲಾಸ್ ಬಂದು ಬಿಸಿ ಕೊಟ್ಟಿಗೆ ಹಾಕಿ ಯಾಕೆ ಅಂತ.
ಈ ವಿಭಾಗದ ಸೌಜನ್ಯ ಇವಳು ನಾಮಪತ್ರವನ್ನು ಈಗಾಗಲೇ ಸಲ್ಲಿಸಿದ್ದಾಳೆ. ಕಾರಣಾಂತರಗಳಿಂದ ಅವಳಿಗೆ ಇಂದು ಮತ ಚುನಾವಣೆಗೆ ಬರಲು ಸಾಧ್ಯವಾಗಿರುವುದಿಲ್ಲ. ಆದರೆ ಅವಳು ಉಪಸ್ಥಿತಿಯ ಸ್ಥಾನವನ್ನು ಚೆನ್ನಾಗಿ ನಿರ್ವಹಿಸುತ್ತಾಳೆಂಬ ನಂಬಿಕೆ ನನಗಿದೆ. ಅವಳು ನಮ್ಮ ಶಾಲೆಯನ್ನು ಉತ್ತಮ ರೀತಿಯಲ್ಲಿ ನಡೆಸುತ್ತಾಳೆ.
ದಯವಿಟ್ಟು ಅವಳನ್ನು ನಿಮ್ಮ ಅಮೂಲ್ಯ ಮತದೊಂದಿಗೆ ಗೆಲ್ಲಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಸಿಂಚನ.
ಇವತ್ತು ಮಕ್ಕಳಿಗೆ ಅವರೇ ಒಂದು ಈ ಚಟುವಟಿಕೆಯಲ್ಲಿ ಭಾಗವಹಿಸುವ ಹಾಗೆ, ಚುನಾವಣೆಯ ಬೇರೆ ಬೇರೆ ಆಯಾಮಗಳು ತಿಳಿಯುವ ಹಾಗೆ ಅವರಿಗೆ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅವರೇ PRO, APR ಮತ್ತು ಫಸ್ಟ್ ಪೋಲಿಂಗ್, ಸೆಕೆಂಡ್ ಪೋಲಿಂಗ್ ಮತ್ತು ಅವರಲ್ಲಿ ಒಂದು ಪ್ರಜಾಪ್ರಭುತ್ವದ ಮಹತ್ವದ ಬಗ್ಗೆ ಅರಿವಾಗಲಿಕ್ಕೆ, ಚುನಾವಣೆಯ ಪ್ರಕ್ರಿಯೆಗಳು ಹೇಗೆ ಗೊತ್ತಾಗುತ್ತೆ ಅಂತ ತಿಳಿಯಬೇಕು ಕೂಡ ಸಮಗ್ರವಾದ ಮಾಹಿತಿ ಕೊಟ್ಟು ಇವತ್ತು ವಿದ್ಯಾರ್ಥಿಗಳೇ ಈ ಒಂದು ಚುನಾವಣೆ ಮಾಡಿರುವಂಥದ್ದು ತುಂಬ ಸಂತೋಷದ ವಿಚಾರ. ಬಹುಶಃ ಮುಂದೆ ಒಂದಲ್ಲ ಒಂದು ದಿವಸ ಅವರಿಗೆ ಈ ಒಂದು ಚುನಾವಣೆಯ ಇಲಾಖೆಯಾಗಿ ಅಥವಾ ಈ ಅಧಿಕಾರಿಗಳು ಬಂದಾಗ ಅವ್ರಿಗೆ ನೆನಪಾಗ್ಬೋದು, ಅದೊಂದು ಪಾಠ ಆಗ್ಬೋದು ಅಂತ ಹೇಳ್ತೀನಿ. ಒಂದು ನಮ್ಗೆ ಕೂಡ ಒಂದು ತಿಳ್ಕೊಳ್ಳಿಕ್ಕೆ ಒಂದು ಅವಕಾಶ ಆಗುತ್ತೆ. ನಮಸ್ಕಾರ.